ಬಾಗಲಕೋಟೆಯಲ್ಲಿ ನಿರ್ಮಾಣವಾದ ಟೈಪ್ ಟು ಕ್ವಾರ್ಟರ್ಸನ ಹೊರ ಚಿತ್ರಣ ಇದಾಗಿರುತ್ತದೆ. ಗ್ರೌಂಡ್ ಫ್ಲೋರನ ಭಾಗದಲ್ಲಿ ಯಾವುದೇ ಕ್ವಾರ್ಟರ್ಸ್ ಇರುವುದಿಲ್ಲ, ಬದಲಾಗಿ ವಾಹನ ನಿಲುಗಡೆಗೆ ವ್ಯವಸ್ಥೆ ಇರುತ್ತದೆ. ಮೆಟ್ಟಿಲುಗಳನ್ನು ಹತ್ತಿ ಮೊದಲ ಫ್ಲೋರ್ಗೆ ಬಂದರೆ ನಿಮಗೆ ನಾಲ್ಕು ಕ್ವಾರ್ಟರ್ಸ್ಗಳು ಕಾಣುತ್ತವೆ ಮತ್ತು ಕ್ವಾರ್ಟರ್ಸ್ನ ಮುಂಭಾಗ ಹೀಗೆ ಕಾಣುತ್ತದೆ. ಕ್ವಾರ್ಟರ್ಸ್ ಬಾಗಿಲು ತೆರೆದಾಗ ನಿಮಗೆ ಈ ತೆರನಾದ ಹಾಲ್ ಕಾಣುತ್ತದೆ. ಇದು ಕ್ವಾರ್ಟರ್ಸ್ನ ಮೊದಲ ಬೆಡ್ರೂಮ್ ಆಗಿರುತ್ತದೆ. ಚಿಕ್ಕದಾಗಿ ಮತ್ತು ಚೊಕ್ಕದಾಗಿರುತ್ತದೆ ಹಾಗೂ ಸಾಕಷ್ಟು ಗಾಳಿ ಬೆಳಕು ಬೀಳುವಂತೆ ದೊಡ್ಡ ಕಿಟಕಿಯೂ ಸಹ ಇರುತ್ತದೆ. ಬೆಡ್ ರೂಮಿಗೆ ಬಾಲ್ಕನಿಯೂ ಇದ್ದು ಬಾಗಿಲು ತೆಗೆದಾಗ ಹೊರಗಿನ ಸುಂದರವಾದ ನೋಟ ನಿಮಗೆ ಹೀಗೆ ಕಾಣುತ್ತದೆ. ಇದು ಕ್ವಾರ್ಟರ್ಸ್ನ ಮೊದಲ ಬಾತ್ ರೂಮು. ಇದು ಕಿಚನ್ ರೂಮ್ ಸಾಕಷ್ಟು ದೊಡ್ಡದಿದೆ ಹಾಗೂ ಕಿಚನ್ ರೂಮಿಗೆ ಬಾಲ್ಕನಿ ತರ ಇದ್ದು ಬಟ್ಟೆ ತೊಳೆಯಲು ಸಹ ವ್ಯವಸ್ಥೆ ಇದೆ. ಇದು ಎರಡನೇ ಬಾತ್ ರೂಮ್ ಮತ್ತು ಅಟ್ಯಾಚ್ ಟಾಯ್ಲೆಟ್ ಸಹ ಇರುತ್ತದೆ.